ಹಾಯ್ ಅರ್ಪಿತಾ, ಯುವರಾಣಿಯವರು ಈ ಯುವರಾಜಿಂದ ಒಂದೇ ಒಂದು ಕಾಲ್ ಹೋಗಿದ್ದ ತಕ್ಷಣ ಓಡೋಡಿ ಬಂದು ಈ ಪಾರ್ಕಿನ ಹತ್ರ ಬಂದೆಯಲ್ಲ, ಯಾಕೆ?
ಹಾಯ್. ಅದು ಯಾಕೆಂದ್ರೆ ನೀವು ಒಂದ್ ತಿಂಗಳಿಂದ ಊರಲ್ಲಿ ಇದ್ದಿಲ್ವಲ್ಲ, ಸೊ ಆ ಟೈಮಲ್ಲಿ ಇಲ್ಲಿ ಏನಾಯ್ತು ಅಂದ್ರೆ ಅದು
ಐತಲ್ಲ.
ಏನಾಯ್ತು ಅರ್ಪಿತಾ, ಹೇಳು. ನಾನು ಒಂದು ತಿಂಗಳಿಂದ ಊರಲ್ಲಿ ಇರದಿದ್ದಾಗ ನಿನಗೆ ಯಾರಿಂದಾದ್ರೂ ಪ್ರಾಬ್ಲಮ್ ಆಯ್ತಾ? ಹಾಗೇನಿದ್ರೆ ಹೇಳ್ಬಿಡು, ಅವನ್ ಯಾವನೇ ಇರಲಿ ಈ ಕ್ಷಣದಲ್ಲಿ ಹುಟ್ಲಿ ಹಾಕ್ಬಿಡ್ತೇನೆ.
ಓಹೋ, ಅಷ್ಟೊಂದು ಧೈರ್ಯನಾ? ಅವ್ರ ಹೆಸರು ಹೇಳ್ಬಿಟ್ರೆ ಅವ್ರ ಹುಟ್ಟಿಲ್ ಅನಿಸ್ಬಿಡ್ತೀಯಾ? ಪಕ್ಕ ಹಾಗ್ ಮಾಡ್ತಿದ್ದಾನೆ ಅಶ್ವಿನ್, ನಿಜ ಹೇಳು, ಸುಳ್ಳು ಹೇಳ್ಬಾರ್ದು.
ಅದಂತೂ ಪಕ್ಕಾನೆ. ಈ ಅಶ್ವಿನ್ ಯಾವುದೇ ವಿಷಯದಲ್ಲಿ ಒಂದ್ಸಲ ಮಾತು ಕೊಟ್ರೆ ಮುಗಿದ್ ಕಡೆ, ದೂಸರ ಮಾತೇ ಇಲ್ಲ.
ಕಾಮಿಡಿ ಯಾವಾಗ
ಅದಕ್ಕೆ ಈಗ ಹೇಳು, ಈ ಊರಿನೊಳಗಡೆ ನಾನಿಲ್ಲದ ಸಮಯ ನೋಡಿ ನನ್ ಸ್ವೀಟಿಗೆ ತೊಂದರೆ ಕೊಟ್ಟ ಹಾ ನನ್ ಮಗ ಎಲ್ಲಿದ್ದಾನೆ ಅಂತ ಹೇಳು.
ಅಪ್ಪ, ಅಷ್ಟೊಂದು ಧೈರ್ಯನಾ? ಹೇಳಿದ್ರೆ ನೀನು ಆವಾಗ್ಲೇ ಹೇಳಿದ್ಯಲ್ಲ ಅವನೇನೋ ಮಾಡ್ತೀಯ ಅಂತ, ಹಾಗ್ ಮಾಡೋದು ಪಕ್ಕ ತಾನೆ?
ಪಕ್ಕ.
ಹಾಗಿದ್ರೆ ಅವನು ಬೇರೆ ಯಾರು ಅಲ್ಲ, ನಮ್ಮಪ್ಪ ಕಾಳಿಂಗ.
ವಾಟ್, ಕಾಳಿಂಗ ಮಾವನ?
ಎಸ್, ಅವನೇ. ನೋಡು, ಇನ್ ಮುಂದೆ ಅವನ ಮಾವ ಅಂತ ಕರೆಯೋ ತರ ಇಲ್ವಂತೆ. ಈಗಾದ್ರೂ ನಿಂಗೆ ಅರ್ಥ ಆಯ್ತು?
ಆಯ್ತು ಕಡೆ, ಸರಿಯಾಗಿ ಅರ್ಥ ಆಯ್ತು. ಅಂದ್ರೆ ನಿನ್ ಮಾತಿನ ಪ್ರಕಾರ ನಿನ್ನನ್ನ ನಿಮ್ಮಪ್ಪ ಮುಂದೆ ನನ್ನೊಂದಿಗೆ ಕೊಟ್ಟು ಮದುವೆ ಮಾಡೋದಕ್ಕೆ ವಿರೋಧಿಸ್ತಾರೆ ಇರ್ಬೇಕು ಅಲ್ವಾ?
ನಿಜ ಕಣು, ನಮ್ಮಪ್ಪನಿಗೆ ಆ ತಲೆ ಏನ್ ಹೊಕ್ಕೊಂಡಿದ್ದೀರೋ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಬಾಜುಕ ಹೊಳೆಯಿತು ಗಾಳಿ ಬಿಡುವಲ್ದು, ಬಾಜುಕ ಹೊಳೆಯಿತು ಗಾಳಿ ಬಿಡುವಲ್ದು.
ದುಡ್ಡಿನ ದುರಾಸೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ಅದೇ ನನ್ನ ಮಾವನ ಮಗ ಚೇತನ್ ಇದ್ದಾನಲ್ಲ, ಇಂಜಿನಿಯರ್, ಅವನಿಗೆ ಮದುವೆ ಮಾಡ್ಬೇಕು ಅಂತ ನಮ್ಮಪ್ಪ ಅಂತ ವಿಚಾರ ಮಾಡ್ತಿರ್ಬೇಕಾದ್ರೆ.
ಓಹೋ, ಹೀಗೋ ವಿಷಯ, ಪರವಾಗಿಲ್ಲ. ನೋಡು, ಹೆತ್ತವರ ಅನ್ಕೊಡೋ ಪ್ರಕಾರ ಹುಟ್ಟಿದ ಮಗಳನ್ನ ವಿದ್ಯಾವಂತನು ಶ್ರೀಮಂತನಾಗಿರುವನನ್ನು ಕೊಟ್ಟು ಮದುವೆ ಮಾಡಬೇಕು. ಅದೇ ರೀತಿ ತಮ್ಮ ಮಗನಿಗೂ ಶ್ರೀಮಂತ ಆಗಿರೋ ಹೆಣ್ಣನ್ನೇ ತರಬೇಕು ಅಂತ ಯೋಚನೆಯಲ್ಲೇ ಇರ್ತಾರೆ. ಅದು ಸ್ವಾಭಾವಿಕ ತಾನೆ.
ಓಹೋ, ಅದೆಲ್ಲ ಸರಿ ಕಣು. ಆದ್ರೆ ನಮ್ಮಪ್ಪ ನಿಜವಾಗಿಯೂ ಒಳ್ಳೆ ಮನುಷ್ಯ ಅಲ್ಲ ಕಣು. ಅವನೊಬ್ಬ ಕ್ರೂರಿ, ಈ ಕೆಟ್ಟ ಮನುಷ್ಯ ಅವನು. ಅವನು ಏನ್ ಮಾಡಿದ್ರು ಹೇಸೋದಿಲ್ಲ ಕಣು.
ಕೊಡ್ಬೇಕಲ್ಲ.
ಅದಕ್ಕಂತ ನೀನೇನು ಚಿಂತಿಸುವ ಅವಶ್ಯಕತೆ ಇಲ್ಲ. ನೋಡು, ನಮ್ಮ ಹಣೆ ಬರದಲ್ಲಿ ನಾವಿಬ್ರು ಗಂಡ ಹೆಂಡತಿ ಆಗ್ತಂತ ಬರಿತಿಟ್ಟಿದ್ದಾನೆ ಅಂತ ತಿಳ್ಕೊ. ಅದನ್ನು ತಪ್ಪಿಸಿದ್ದಕ್ಕೆ ನಿಮ್ಮಪ್ಪ ಅಲ್ಲ ಅವರಪ್ಪ ಬಂದ್ರು ಏನು ಮಾಡಲು ಸಾಧ್ಯ ಇಲ್ಲ. ಸದ್ಯ ಅದನ್ನೆಲ್ಲ ಬಿಟ್ಟಾಕಿ ನೀನು ನಿನ್ನ ಮುಖದಲ್ಲಿ ಒಂದು ನಗುವನ್ನು ಚೆಲುವೆಯಾ?
ಹೋಗ.
ಹೇ ಅಶ್ವಿನ್,
ಅದು
I love you.
ಸೇರಿತು ಮನ ಸೇರಿತು ಸೇರಿತು
ಸೇರಿತು ಮನ ಸೇರಿತು.
ಸೇರಿತು ಮನ ಸೇರಿತು ಸೇರಿತು.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yeah, I am in love. Oh yeah, I am in love.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Yeah, I am in love. Ooh, yeah, I am in love.
ನಿನ್ನ ಕಂಡಾಕ್ಷಣ ನನ್ನೇ ಮರೆತು ದಿನ ಅಂದೆನ ನಿನ್ನ ಅರಿತೆಯೋ ಚಿನ್ನ, ಬೆರೆಯಿತು ಜೀವನ.
ತಿಳಿಯದೆ ಹೋದೆನಾ ನಿನ್ನ ಈ ಪ್ರೀತಿನ, ಈ ದಿನ ನಿನ್ನ ಮೆಚ್ಚಿದೆ ಚಿನ್ನ, ಎಂದು ನಿನ್ನವಳೇನ.
ಸಿಹಿ ಮಾತಿಗೆ ಸವಿ ಪ್ರೀತಿಗೆ ಸೋತಿದೆ ನನ್ನೀ ಮನ.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. I am in love. Ooh, yeah, I am in love.
ನಿನ್ನ ಪ್ರೀತಿಯಲಿ ನಾನೇ ಉಸಿರಾಗಲಿ, ನನ್ನ ನೆನಪಲ್ಲಿ ನಿನ್ನ ನಗು ಚೆಲ್ಲಿ ಅರಳ ಹೂವಾದೆ ನಾ. ಏನೇ ಎದುರಾಗಲಿ, ಊರೇ ದೂರಾಗಲಿ, ದೇವರೇ ಬಂದು ಹೇಳಲಿ ಎಂದು ನಿನ್ನ ಮರೆಯೊಲ್ಲರ. ನೀನಿದ್ದರೆ ನನ್ನ ಪಾಲಿಗೆ ಆ ಸ್ವರ್ಗವೇ ನೀ ಧರೆ. ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yeah, I am in love. Oh yeah, I too am in love. ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yeah, we are in love. Oh yeah, we are in love.
ನಮ್ಮ ಸಿಗತ್ ಯಾವಾಗ ಅಂತ. ಸೊ ನಾಳಿನ ಸಮಯದಲ್ಲಿ ನಾ ಕಾಯ್ತಾ ಇರ್ತೇನೆ, ಬೇಗ ಬಂದ್ಬಿಡ್ಬೇಕು ಹಾಗಿದ್ರೆ.
Phone phone ring, phone ring.
ಹಾ ಸರ್, ಟೆನ್ ಮಿನಿಟ್ಸ್ ಅಲ್ಲೇ ಇರ್ತೀನಿ. ಓಕೆ. ಹಾ ಅರ್ಪಿತಾ, ಆಫೀಸ್ನಿಂದ ನನ್ನ ಬಾಸ್ ಕಾಲ್ ಮಾಡ್ತಾ ಇದ್ದಾರೆ.
ಓಕೆ.
ಏನೋ ಅರ್ಜೆಂಟ್ ಇರಬೇಕು, ಬರ್ಲತ್ತೀನ?
ಹಾ, ನಾಳೆ ಬೇಗ ಬರ್ತೀಯ ತಾನೆ?
ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ, ಆಯ್ತಾ?
ಓಕೆ.